Hello friends, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳಲ್ಲಿ ಮೂರು ಗ್ಯಾರಂಟಿನ ಬಂದ್ ಮಾಡಿ ಅಂತ ಬಿ ಜೆ ಪಿಯವರು ಸಿ ಎಂ ಅವ್ರಿಗೆ ಮನವಿನ ಪತ್ರನ ಕಳಿಸಿದ್ದಾರೆ. ಇದ್ರ ಬಗ್ಗೆ ಏನು, ಯಾಕೆ ಈ ರೀತಿ ಕಳಿಸಿದ್ದಾರೆ, ನಮ್ಮ ಒಂದು ಸಿದ್ದರಾಮಯ್ಯ ಅವರು ಏನು ಮಾಡ್ತಿದ್ದಾರೆ, ಇದರ ಒಂದು ಅಕ್ಸೆಪ್ಟ್ ಮಾಡ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರಾಜ್ಯಾದ್ಯಂತ ಇವಾಗ ಚರ್ಚೆ ಆಗ್ತಾ ಇರೋ ಈ ವಿಷಯ ಏನು ಅಂದರೆ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆನ ಕಾಂಗ್ರೆಸ್ ಸರ್ಕಾರದವರು ಇವಾಗ ಏರಿಕೆ ಮಾಡಿದ್ದಾರೆ. ಅಂದರೆ ಏರಿಕೆ ಅಂದರೆ ಒಂದು ಮೂರು ರೂಪಾಯಿ ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದ್ದಾರೆ ಮತ್ತು ಡೀಸೆಲ್ನಲ್ಲಿ ಮೂರುವರೆ ರೂಪಾಯಿಯಷ್ಟು ಹೆಚ್ಚಳನ ಮಾಡಿದ್ದಾರೆ. ಇದರಿಂದ ಈ ಬಿ ಜೆ ಪಿ ಸರ್ಕಾರದವರು ಏನಾಗಿದ್ದಾರೆ ಅಂದರೆ ಆಕ್ರೋಶಗೊಂಡಿದ್ದಾರೆ. ನೀವು ಈ ಒಂದು ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಕೊಡ್ತಾ ಇರೋದ್ರಿಂದನೇ ನಿಮಗೆ ದುಡ್ಡು ಸಾಕಾಗ್ತಾಯಿಲ್ಲ, ಯಾವುದಕ್ಕೂ ಸಾಕಾಗ್ತಾಯಿಲ್ಲ, ಆದ ಕಾರಣ ನೀವು ಎಲ್ಲ ಒಂದು ಬೆಲೆ ಏರಿಕೆನ ಮಾಡ್ತಾ ಇದ್ದೀರಾ ಅನ್ನೋ ರೀತಿ ಇವಾಗ ಬಿ ಜೆ ಪಿಯವರು ಆಕ್ರೋಶಗೊಂಡಿದ್ದಾರೆ. ನಿನ್ನೆ ಈ ರೀತಿಯ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ರು, ಈ ರೀತಿಯ ಒಂದು ನಾಳೆಯಿಂದನೇ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗುತ್ತೆ ಅಂತ ಕಾಂಗ್ರೆಸ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಮತ್ತು ಅವ್ರು ಏನು ಹೇಳಿದ್ದಾರೆ ಅಂದರೆ, ನಾವು ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು, ಆದ ಕಾರಣ ನಾವು ಈ ರೀತಿಯ ಒಂದು ಹೆಚ್ಚಳವನ್ನು ಮಾಡ್ತಾ ಇದ್ದೀವಿ. ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ನಾವು ಈ ರೀತಿ ಹೆಚ್ಚಳ ಮಾಡೋದ್ರಿಂದ ನಾವು ಒಂದಷ್ಟು ಕೆಲವೊಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಬೋದು. ಇದಕ್ಕಾಗಿ ಕ ನಮ್ಮ ಒಂದು ಕರ್ನಾಟಕ ಜನತೆಯ ಸಪೋರ್ಟ್ ಕೂಡ ನಮಗೆ ಬೇಕು ಅಂತ ನಿನ್ನೆ ಹೇಳಿ ಈ ರೀತಿಯ ಒಂದು ಸುದ್ದಿಗೋಷ್ಠಿಯಲ್ಲಿ ಬೆಲೆ ಏರಿಕೆ ಬಗ್ಗೆ ತಿಳಿಸಿ ಕರ್ನಾಟಕ ಜನರ ಸಪೋರ್ಟ್ ಸಹ ಅವರು ಕೇಳಿದ್ದಾರೆ. ಆದರೆ ಇದಕ್ಕೆ ಪ್ರತ್ಯುತ್ತರವಾಗಿ ಬಿ ಜೆ ಪಿಯವರು ಆಕ್ರೋಶಗೊಂಡಿದ್ದಾರೆ. ಇಲ್ಲ, ನೀವು ಈ ಕಾಂಗ್ರೆಸ್ ಗ್ಯಾರಂಟಿಗಳು ನೀವು ಮುಂದುವರಿಸೋ ಕಾರಣನೇ ಈ ರೀತಿಯಾಗಿ ಒಂದು ಬೊ ಕಾಂಗ್ರೆಸ್ ಬೊಕ್ಕಸದಲ್ಲಿ ದುಡ್ಡು ಖಾಲಿ ಆಗ್ತಿದೆ, ಹಣವೇ ಇಲ್ಲದಂಗೆ ಆಗ್ತದೆ, ಆದ್ದರಿಂದ ನೀವು ಬೆಲೆ ಏರಿಕೆ ಮಾಡ್ತಿದ್ದೀರಾ, ಇದರಿಂದ ಎಷ್ಟು ಜನಕ್ಕೆ ತೊಂದರೆ ಆಗ್ತಾಯಿದೆ, ನೀವು ಇವಾಗಲೇ ನೀವು ಗ್ಯಾರಂಟಿಗಳನ್ನು ನೀವು ಬಂದ್ ಮಾಡಬೇಕು, ಕಡಾಖಂಡಿತವಾಗಿ ಬಂದ್ ಮಾಡಬೇಕು. ಸೊ ಇದರಿಂದ ನಮಗೆ ಎಷ್ಟು ಹಣ ಉಳಿತಾಯ ಆಗುತ್ತೆ ಮತ್ತು ಬೆಲೆ ಏರಿಕೆಯೂ ಸಹ ನೀವು ಸ್ಟಾಪ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಒಂದು ಪತ್ರನ ಬರೆದಿದ್ದಾರೆ. ಆದರೆ ಕಾಂಗ್ರೆಸ್ ಸರ್ಕಾರದವರು ಏನು ಹೇಳ್ತಿದ್ದಾರೆ, ಇಲ್ಲ, ನಾವು ಏನು ಅತಿ ಹೆಚ್ಚು ಬೆಲೆ ಏರಿಕೆ ಮಾಡಿಲ್ಲ, ಬೇರೆ ಕಡೆ ನೋಡಿದ್ರೆ, ಬೇರೆ ರಾಜ್ಯಗಳಲ್ಲಿ ನೋಡಿದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ನಮ್ಮ ರಾಜ್ಯಕ್ಕಿಂತ ಹೆಚ್ಚಳನೇ ಇದೆ, ನಾವು ಕಮ್ಮಿನೇ ಮಾಡಿದ್ದೀವಿ. ಏನಕ್ಕೆ ಕಮ್ಮಿ ಮಾಡಿದ್ದೀವಿ ಅಂದರೆ ಒಂದು ನಮ್ಮ ಒಂದು ಅಭಿವೃದ್ಧಿ ಕಾರ್ಯ ಮಾಡೋದಕ್ಕೋಸ್ಕರ ನಾವು ಹೆಚ್ಚಳ ಮಾಡಿದ್ದೀವಿ ಅಷ್ಟೇ ಅನ್ನೋ ರೀತಿ ಕಾಂಗ್ರೆಸ್ ಸರ್ಕಾರದವರು ಹೇಳ್ತಾ ಇದ್ದಾರೆ. ಬಿ ಜೆ ಪಿ ಶಾಸಕರಾದಂಥ ಆರ್ ಅಶೋಕ್ ಅವರು ಕಾಂಗ್ರೆಸ್ ವಿರುದ್ಧ ಒಂದು ಟ್ವೀಟನ್ನು ಮಾಡಿದರು. ನೀವು ಈ ಒಂದು ಕಾಂಗ್ರೆಸ್ ಗ್ಯಾರಂಟಿಗಳಿಂದನೇ ನಿಮ್ಮ ಒಂದು ಕಾಂಗ್ರೆಸ್ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ದಂಗೆ ಆಗ್ತಿದೆ, ಒಂದು ಬಿಲ್ ಕಟ್ಟೋದಕ್ಕೂ ಆಗ್ತಾಯಿಲ್ಲ, ಯಾರಿಗೂ ಸಹ ಒಂದು ಸ್ಯಾಲ್ರಿ ಸಹ ನೀವು ಕೊಡೋದಕ್ಕಾಗ್ತಾ ಇಲ್ಲ, ಈ ರೀತಿ ಸರ್ಕಾರ ಹಿಂಗೆ ಬಂದಿದೆ ಅಂತೆಲ್ಲ ಒಂದು ಪ್ರತಿರೋಧನ ಅವರು ಟ್ವೀಟಲ್ಲಿ ತಿಳಿಸಿದರು. ಅದಕ್ಕೆ ಉತ್ತರವಾಗಿ ನಿನ್ನೆ ಅಷ್ಟೇ ಸಿದ್ದರಾಮಯ್ಯ ಅವರು ಏನು ಹೇಳಿದರು ಅಂದರೆ, ಆ ರೀತಿ ಯಾವುದೂ ಇಲ್ಲ, ನಮ್ಮ ಒಂದು ಕಾಂಗ್ರೆಸ್ ಗ್ಯಾರಂಟಿಯಿಂದ ಯಾವುದೇ ಒಂದು ಯಾವುದೇ ಕಾರಣಕ್ಕೂ ನಮ್ಮ ಬಿಲ್ಗಳು ಸ್ಟಾಪ್ ಆಗ್ತಾಯಿಲ್ಲ, ಅದನ್ನು ನಾವು ಎಲ್ಲ ಒಂದು ಕಾಂಗ್ರೆಸ್ ಗ್ಯಾರಂಟಿಗಳನ್ನ ನಾವು ಕಂಟಿನ್ಯೂ ಮಾಡ್ತೀವಿ, ಯಾವುದೇ ಒಂದು ಬೊಕ್ಕಸ ಖಾಲಿ ಆಗಿಲ್ಲ ಇದರಿಂದ, ಮತ್ತು ನಾವು ಅಭಿವೃದ್ಧಿ ಕಾರ್ಯಗಳನ್ನು ಸಹ ನಾವು ಮುಂದುವರಿಸ್ತೀವಿ, ನಿಮಗೇನಾದರೂ ಸ್ಯಾಲ್ರಿ ಕರೆಕ್ಟಾಗಿ ಸಿಗ್ತಾ ಇಲ್ಲ ಅಂದರೆ ನನ್ನ ಗಮನಕ್ಕೆ ತನ್ನಿ, ಅದನ್ನು ಕೂಡ ನಾನು ಸರಿ ಮಾಡ್ತೀನಿ ಅನ್ನೋ ಒಂದು ಪ್ರತಿ ಉತ್ತರನ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದರು. ನಾವು ಅಂದ್ಕೊಂಡಷ್ಟು ಕ್ಷೇತ್ರದಲ್ಲಿ ಗೆಲ್ಲದೆ ಹೋದರೂ ಸಹ ನಾವು ಈ ಒಂದು ಗ್ಯಾರಂಟಿಗಳನ್ನ ಸ್ಟಾಪ್ ಮಾಡಲ್ಲ. ಯಾಕಂದರೆ ನಾವು ಈ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೋಸ್ಕರ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನ ನಾವು ತನ್ ಯೋಜನೆಗೆ ತಂದಿದ್ದು. ಆದ ಕಾರಣ ಇವಾಗ ನಾವು ಗೆದ್ದಿಲ್ಲ ಅನ್ನೋದಕ್ಕೆ ನಾವು ಸ್ಟಾಪ್ ಮಾಡಲ್ಲ. ಬಡವರಿಗೆ ಒಂದು ಹೆಲ್ಪ್ ಆಗಲಿ, ಆರ್ಥಿಕವಾಗಿ ಸಹಾಯ ಆಗಲಿ, ಯಾರೂ ಕೂಡ ಎಲ್ ಒಂದು ಉಪವಾಸ ಕೂಡ ಇರಬಾರ್ದು ಜನಗಳು ಅನ್ನೋದಕ್ಕೆ ಅನ್ನಭಾಗ್ಯ ಆಗಿರ್ಬೋದು, ಇದು ಗೃಹ ಯೋ ಜ್ಯೋತಿ ಆಗಿರ್ಬೋದು, gruhalakshmi ಆಗಿರ್ಬೋದು, ಈ ರೀತಿಯ ಎಲ್ಲ ಯೋಜನೆಗಳು ತಂದಿದ್ದು ನಾವು ಬಡವರ ಒಂದು ದೃಷ್ಟಿಯನ್ನೇ ಇಟ್ಕೊಂಡು ನಾವು ಈ ಒಂದು ಯೋಜನೆಗಳನ್ನ ನಾವು ತನ್ ಜಾರಿಗೆ ತಂದಿದ್ದು. ಆದ ಕಾರಣ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನ ಸ್ಟಾಪ್ ಮಾಡೋದಿಲ್ಲ. ಈ ಬೆಲೆ ಏರಿಕೆಯಾದ ಹಿನ್ ಹಿನ್ನೆಲೆಯಲ್ಲಿ ಆರ್ ಅಶೋಕ್ ಅವರು ಮತ್ತೆ ಒಂದು ಟ್ವೀಟನ್ನು ಮಾಡಿದರು. ಏನಕ್ಕೆ ಅಂದರೆ, ಈ ಕಾಂಗ್ರೆಸ್ ಸರ್ಕಾರದವರು ನಮ್ಮ ವಿರುದ್ಧ ಗೆಲ್ಲಿಲ್ಲ, ಆದ ಕಾರಣ ಈ ರೀತಿಯ ಒಂದು ಸೇಡು ತೀರಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿಯ ಒಂದು ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಇವರು ಜನ ಪರವಾಗಿಲ್ಲ, ಜನ ವಿರೋಧಿ ಅಂದಂಥ ಸರ್ಕಾರ, ಅದಕ್ಕೋಸ್ಕರನೇ ಈ ರೀತಿಯ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ ಅನ್ನೋ ಥರದಲ್ಲಿ ಮತ್ತೆ ಒಂದು ಟ್ವೀಟನ್ನು ಮಾಡಿದ್ದಾರೆ. ಈ ಅವೈಜ್ಞಾನಿಕ ಗ್ಯಾರಂಟಿಗಳಿಂದಾಗಿ ಇದು ಕಾಂಗ್ರೆಸ್ ಸರ್ಕಾರ ಬೊಕ್ಕಸನೆಲ್ಲ ಖಾಲಿ ಮಾಡಿಕೂತಿದೆ, ಇದರಿಂದಾಗಿ ಈ ರೀತಿಯ ಒಂದು ಬೆಲೆ ಏರಿಕೆನ ಮಾಡ್ತಾ ಇದೆ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಥರ ಆರ್ ಅಶೋಕ್ ಅವರು ಟ್ವೀಟನ್ನು ಮಾಡಿದ್ದಾರೆ. ಈ ರೀತಿಯಂಥ ಗ್ಯಾರಂಟಿ ಅಂದರೆ ಫ್ರೀ ಫ್ರೀ ಅಂತ gruhalakshmi yojana, ಅನ್ನಭಾಗ್ಯ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಯುವ ನಿಧಿ ಯೋಜನೆ ಅಂತ ಫ್ರೀಯಾಗಿ ಎಲ್ಲ ಹಣ ಕೊಟ್ಬಿಟ್ಟು ನಂತರ ಅದೇ ಹಣನ ಜನಗಳ ಮೇಲೆ ತೆರಿಗೆ ರೀತಿಯಲ್ಲಿ ಮತ್ತೆ ವಾಪಸ್ ತೊಗೊತಾ ಇದ್ದಾರೆ. ಇದು ಎಂಥ ಸರ್ಕಾರ ಅನ್ನೋ ರೀತಿಯೆಲ್ಲ ಒಂದು ಟ್ವೀಟನ್ನು ಮಾಡಿದ್ದಾರೆ. ಮತ್ತು ಒನ ಒಂದಷ್ಟು ಜನರು ಏನಂತ ಹೇಳ್ತಿದ್ದಾರೆ ಅಂದರೆ, ಕಾಂಗ್ರೆಸ್ನ ಹಾಡಿ ಹೊಗಳ್ತಾ ಇದ್ದಾರೆ. ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಸಹ ಕಾ ಸರ್ಕಾರನ ನಡೆಸ್ಕೊಂಡು ಮತ್ತು ಅಭಿವೃದ್ಧಿ ಕಾರ್ಯನೂ ಸಹ ಮಾಡ್ತಿದ್ದಾರೆ. ಈ ರೀತಿಯ ಒಂದು ಸರ್ಕಾರ ಒಂದು ಈ ಮೋದಿಯವರಿಗೆ ಅಂತಲ್ಲ, ಇಡೀ ಪ್ರಪಂಚಕ್ಕೂ ಮಾದರಿಯಾಗಿರುವಂಥ ಸರ್ಕಾರ ಅಂತ ಕೆಲವು ಜನರು ಹಾಡಿ ಹೊಗಳ್ತಾ ಇದ್ದಾರೆ. ಯಾವುದೇ ಒಂದು gruhalakshmi ಆಗಿರ್ಬೋದು, ಗೃಹಜ್ಯೋತಿ, ಇದೆಲ್ಲ ತುಂಬಾ ಒಂದು ಅನುಕೂಲ ಆಗ್ತದೆ ಬಡ ಜನರಿಗೆ. ಈ ರೀತಿ ಯೋಜನೆ ಮಾಡಿಕೊಂಡು ಸರ್ಕಾರನ ನಡೆಸ್ಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಳ್ತಾ ಇದ್ದೀರಾ. ಮತ್ತು ಈ ಜಾತಿ ಭೇದವಿಲ್ದಿರ ಎಲ್ಲ ಮಹಿಳೆಯರಿಗೂ ಆಗಿರ್ಬೋದು, ಗೃಹ ಜ್ಯೋತಿ ಎಲ್ಲ ಜನಗೂ ಆಗಿರ್ಬೋದು, ಈ ರೀತಿ ಕೊಟ್ಟು ಫ್ರೀಯಾಗಿ ಕೊಟ್ಟಿದ್ದಾರೆ. ಯಾವುದೇ ಒಂದು ಕಾರಣಕ್ಕೂ ಜಾತಿ ಧರ್ಮ ಅಂತ ನೋಡಿ ಅವರು ಮೋಸ ಮಾಡಿಲ್ಲ, ಎಲ್ಲರಿಗೂ ಒಂದೇ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಅದರಿಂದ ಕಾಂಗ್ರೆಸ್ ಸರ್ಕಾರದವರು ಮಾಡ್ತಾ ಇರೋದು ಒಂದು ಒಳ್ಳೆಯ ಒಂದು ಸರ್ಕಾರ ನಡೆಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಅಂತ ಜನ ಒಂದಷ್ಟು ಜನರು ನಡೆ ಹೇಳ್ತಾ ಇದ್ದಾರೆ. ಬಟ್ ಒಂದಷ್ಟು ಜನರು ಏನು ಹೇಳ್ತಿದ್ದಾರೆ ಅಂದರೆ, ಈ ಗ್ಯಾರಂಟಿ ಯೋಜನೆಗಳನ್ನ ಫಸ್ಟು ಸ್ಟಾಪ್ ಮಾಡಿ, ಸೊ ನಮಗೆ ಬೆಲೆ ಏರಿಕೆಗಳು ಯಾವುದು ಮಾಡಬೇಡಿ, ಬೇಕಾದ್ರೆ ಗ್ಯಾರಂಟಿ ಯೋಜನೆನೇ ನೀವು ಸ್ಟಾಪ್ ಮಾಡಿ, ನಮಗೆ ಬೇಡ ಇದು, ಮತ್ತು ಈ ರೀತಿಯ ಒಂದು ಬೆಲೆ ಏರಿಕೆ ಮಾಡಿ ನಮಗೆ ತೊಂದರೆ ಕೊಡಬೇಡಿ ಅನ್ನೋ ಥರ ಕೆಲವು ಜನರು ಕೂಡ ಸಹ ಮಾತಾಡ್ಕೊಳ್ತಾ ಇದ್ದಾರೆ. ಒಂದಷ್ಟು ಜನರು ಏನು ಹೇಳ್ತಿದ್ದಾರೆ ಅಂದರೆ, ಈ ಒಂದು ಗ್ಯಾರಂಟಿಗಳಲ್ಲಿ ಒಂದು ಎರಡು ಮೂರನ್ನು ಮಾತ್ರ ಕಂಟಿನ್ಯೂ ಮಾಡಿ, ಅಂದರೆ ಅಗತ್ಯವಿರೋದನ್ನು ಮಾತ್ರ ನೀವು ಕಂಟಿನ್ಯೂ ಮಾಡಿ, ಮಿಕ್ಕಿದ್ದನ್ನೆಲ್ಲ ಕ್ಯಾನ್ಸಲ್ ಮಾಡಿ, ಒಂದು ಕರ್ನಾಟಕ ಸರ್ಕಾರನ ಅಭಿವೃದ್ಧಿ ಒಂದು ಮಾಡೋದಕ್ಕೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ, ಈ ರೀತಿಯ ಅಗತ್ಯ ವಸ್ತುಗಳನ್ನೆಲ್ಲ ನೀವು ಹೆಚ್ಚಿಗೆ ಮಾಡಬೇಡಿ ಅನ್ನೋ ಥರ ಎಲ್ಲ ಕೆಲವರು ಹೇಳ್ಕೊಂಡಿದ್ದಾರೆ ಜನರು. ಸೊ ಇವಾಗ ನಿಮಗೇನು ಅನಿಸುತ್ತೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಈ ಗ್ಯಾರಂಟಿ ಯೋಜನೆಗಳಲ್ಲಿ ಐದು ಗ್ಯಾರಂಟಿ ಯೋಜನೆಗಳು ನಿಮಗೆ ಬೇಕಾ, ಅವಶ್ಯಕತೆ ಇದೆಯಾ ಇಲ್ವಾ, ಒಂದು ಎರಡು ಮಾತ್ರ ನಿಮಗೆ ಬೇಕಾ, ಯಾ ಮತ್ತು ಈ ಬೆಲೆ ಏರಿಕೆ ಬಗ್ಗೆಯೂ ಸಹ ನೀವು ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಇದರ ಬಗ್ಗೆ ಒಂದು ಯಾವುದೇ ಒಂದು ಅಭಿಪ್ರಾಯನೂ ಸಹ ನೀವು ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿಯ ಒಂದು ಗ್ಯಾರಂಟಿ ಯೋಜನೆಗಳು ಬೇಕಾ ಇಲ್ಲ, ಬೆಲೆ ಏರಿಕೆ ಮಾಡಿದ ಸರಿನಾ ತಪ್ಪಾ, ಏನೇ ಅಭಿಪ್ರಾಯಗಳಿದ್ರೂ ನಿಮ್ಮ ಕಮೆಂಟ್ ಮೂಲಕ ತಿಳಿಸೋದ್ರಿಂದ ಅದು ಕರ್ ಖಂಡಿತವಾಗಿ ಸರ್ಕಾರಕ್ಕೆ ಮುಟ್ಟುತ್ತೆ. ಈ ರೀತಿಯಾಗಿ ಸಡನ್ನಾಗಿ ವಿರೋಧ ಪಕ್ಷವರು ಯಾಕೆ ಈ ರೀತಿ ಕಾಂಗ್ರೆಸ್ ಯೋಜನೆಗಳ ಬಗ್ಗೆ ಮಾತಾಡ್ತಿದ್ದಾರೆ, ಸ್ಟಾಪ್ ಮಾಡಿ ಅಂತ ಹೇಳ್ತಿದ್ದಾರೆ ಅಂತ ನಿಮಗೆಲ್ಲ ಅನಿಸಿದ್ರು. ಇಲ್ಲಿ ಕಾಂಗ್ರೆಸ್ ಶಾಸಕರಾದ್ರಿಂದ ಎಂ ಬಿ ಪಾಟೀಲ್ ಅವರು ಏನು ಹೇಳಿದ್ರು ಅಂದರೆ, ನಿನ್ನೆ ಈ ಒಂದು ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗೆ ನಾವು ಹಣ ಬೇಕು, ಆದ ಕಾರಣ ಈ ಬೆಲೆ ಏರಿಕೆನ ಮಾಡ್ತಾಯಿದ್ದೀವಿ ಅಂತ ಒಂದು ಮಾತನ್ನು ಹೇಳಿಬಿಟ್ರು. ಸೊ ಅದಕ್ಕಾಗಿ ಈ ರೀತಿಯ ಒಂದು ಬಿ ಜೆ ಪಿಯವರು ವಿರೋಧ ಪಕ್ಷದವರು ಈ ರೀತಿಯ ಟ್ವೀಟ್ ಮಾಡೋದು, ಈ ರೀತಿಯ ಒಂದು ಮನವಿ ಪತ್ರ ಸಲ್ಲಿಸೋದು, ಈ ರೀತಿಯ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಆದರೆ ಸಿ ಎಂ ಸಿದ್ದರಾಮಯ್ಯನವರು ಏನು ಹೇಳಿದ್ರು, ನಮಗೆ ಈ ಒಂದು ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಮುಂದುವರ್ಸೋಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ, ನಮ್ಮ ಒಂದು ಸರ್ಕಾರದಲ್ಲಿ ಬೊಕ್ಕಸದಲ್ಲಿ ಹಣವೂ ಸಹ ಇದೆ, ಅಭಿವೃದ್ಧಿ ಕಾರ್ಯನೂ ಮಾಡ್ತೀವಿ, ನಾವು ಇದನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಎಂ ಬಿ ಪಾಟೀಲ್ ಅವರು ಈ ರೀತಿಯ ಒಂದು ಉತ್ತರ ಕೊಟ್ಬಿಟ್ಟಿದ್ದಾರೆ, ನಾವು ಅಭಿವೃದ್ಧಿನ ಕಾರ್ಯನೂ ಮಾಡಬೇಕು ಮತ್ತು ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಸಹ ಬೇಕು, ಆದ ಕಾರಣ ನಾವು ಈ ರೀತಿ ಬೆಲೆ ಏರಿಕೆ ಮಾಡ್ತಾಯಿದ್ದೀವಿ, ಮತ್ತು ನಾವು ಜಾಸ್ತಿ ಏನು ಮಾಡ್ತಾಯಿಲ್ಲ, ಕೇವಲ ಮೂರು ರೂಪಾಯಿ ಮಾತ್ರ ಮಾಡ್ತಾಯಿದ್ದೀವಿ, ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಾವು ಮಾಡಿರೋದು ಕಮ್ಮಿನೇ ಅನ್ನೋ ಥರ ಎಲ್ಲ ಹೇಳಿದ್ರು. ಇದರಿಂದ ಈ ಎಲ್ಲ ಕಾರಣಗಳಿಂದ ಇವಾಗ ಜನರ ಸಹ ಒಂದು ಆಕ್ರೋಶಗೊಂಡಿದ್ದಾರೆ, ಮತ್ತು ಬಿ ಜೆ ಪಿ ಸರ್ಕಾರದವರು ಸಹ ಆಕ್ರೋಶಗೊಂಡಿದ್ದಾರೆ, ಮತ್ತು J D S H D Kumaraswamy ಅವರೂ ಸಹ ಒಂದು ವಿರೋಧವಾಗಿ ಮಾತಾಡ್ತಿದ್ದಾರೆ. ಈ ಎಲ್ಲ ರೀತಿಯ ಒಂದು ನಡೀತಾ ಇದೆ. ನಿಮ್ಗೆ ಏನು ಅನಿಸುತ್ತೆ, ಈ ಒಂದು ಗ್ಯಾರಂಟಿ ಯೋಜನೆ ಸ್ಟಾಪ್ ಮಾಡಬೇಕಾ, ಕಂಟಿನ್ಯೂ ಮಾಡಬೇಕಾ, ಈ ಬೆಲೆ ಏರಿಕೆ ಬಗ್ಗೆ ಎಲ್ಲ ಒಂದು ನೀವು ನಿಮ್ಗೇನು ಅನಿಸುತ್ತೆ ಏನೋ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಿಮ್ಮ ಒಂದು ಕಮೆಂಟು ಎಲ್ಲ ಸರ್ಕಾರಕ್ಕೆ ಖಂಡಿತ ಮುಟ್ಟೆ ಮುಟ್ಟುತ್ತೆ.
ಇದಿಷ್ಟು ನಡೀತಾ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಗಳು. ಮುಂದೆ ಏನಾಗುತ್ತೆ ನೋಡಬೇಕು. ಈ ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸ್ತಾರೋ ಇಲ್ವ ಸ್ಟಾಪ್ ಮಾಡ್ತಾರೋ ಅಥವಾ ಒಂದು ಎರಡನ್ನು ಮಾತ್ರ ಕಂಟಿನ್ಯೂ ಮಾಡ್ತಾರೋ ನೋಡಬೇಕು. ಸಿ ಎಮ್ ಹೇಳಿರೋ ಪ್ರಕಾರ ಎಲ್ಲನೂ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಮುಂದೆ ಕಾಲನೇ ಉತ್ತರ ಕೊಡಬೇಕಾಗಿದೆ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ. ಇದೇ ರೀತಿ ಯಾವುದೇ ಒಂದು ಲೇಟೆಸ್ಟ್ ಅಪ್ಡೇಟ್ಗಳಿಗೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.